ನಮಸ್ಕಾರ. Chaaru Cultural Foundation ವತಿಯಿಂದ ಎಲ್ಲರಿಗೂ ಗಣಪತಿ ಚತುರ್ಥಿಯ ಶುಭಾಶಯಗಳು. ನಾವು ಹಬ್ಬವನ್ನು ಆಚರಿಸ್ತೀವಿ, ಎಲ್ಲರ ಮನೆಗೆ ಹೋಗಿ ಸಂಭ್ರಮಿಸ್ತೀವಿ. ಆದರೆ ಆ ಒಂದು ಫೆಸ್ಟಿವಲ್ ಹಿಂದೆ ಇರೋ ಮಹತ್ವನ ನಾವು ತಿಳ್ಕೊಳ್ತೀವ? ನಮಸ್ಕಾರ, ನನ್ನ ಹೆಸರು Kanchana Ganga. ನಾನು ಇವತ್ತು ಬಂದಿರೋದು ಅದೇ ಪ್ರಶ್ನೆ ಕೇಳಕ್ಕೆ. ಗಣಪತಿ ಐಡಲ್ನ ನಾವು ಏನಕ್ಕೆ ನೀರಲ್ಲಿ ವಿಸರ್ಜಿಸ್ತೀವಿ? ಯಾರಿಗಾದ್ರು ಗೊತ್ತಾ ಈ ವಿಷಯ? ಏನಕ್ಕೆ? ಎರಡು ಮೂರು ಕಥೆಗಳಿದೆ. ನಾವು ಫಿಲಾಸಫಿಕಲ್ ಮೀನಿಂಗ್ ಫಸ್ಟ್ ತಗೊಂಡ್ರೆ ಅದನ್ನ ನಿಮಗೆ ಹೇಳ್ಬಿಡ್ತೀನಿ. ನಾವು ಹುಟ್ಟಿರೋದು ಕೊನೆಗೆ ನಾವು ಪಂಚಭೂತಗಳಿಗೆ ಒಂದಾಗಬೇಕು ಅನ್ನೋ ಒಂದು ಸಿಂಬಲೈಸೇಷನ್ ಗಣಪತಿನ ನಾವು ನೀರಲ್ಲಿ ಬಿಡೋದು, ಐಡಲ್ನ ನೀರಲ್ಲಿ ಬಿಡೋದು. ಅದು ಬಿಟ್ಟರೆ ಕತೆ ಹೇಗೆ ಹೋಗುತ್ತೆ ಅಂತಂದರೆ, ಇವತ್ತಿನ ದಿನ ಅಂದರೆ ಗಣೇಶ ಚತುರ್ಥಿಯ ದಿನ ವೇದವ್ಯಾಸರು ಗಣಪತಿಗೆ ಮಹಾಭಾರತವನ್ನು ರಿಸೈಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಗೆ ಗೊತ್ತಿರಬೇಕು, ಗಣಪತಿನ ಅದನ್ನ ಬರೆಯೋದು. ಆದರೆ ಗಣಪತಿ ಶರ್ತ್ ಇರತ್ತಲ್ಲ, ನಾನು ಶುರು ಮಾಡಿದ್ರೆ ನಾನು ನಿಲ್ಲಿಸಲ್ಲ. ಸೊ ಗಣಪತಿ ಮಹಾಭಾರತನ ಬರೆಯೋಕ್ಕೆ ಶುರು ಮಾಡೋಕ್ಕೆ ಮುಂಚೆ ವೇದವ್ಯಾಸರು ಕಣ್ಣು ಮುಚ್ಕೊಂಡು ಅದನ್ನ ರಿಸೈಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರು ರಿಸೈಟ್ ಮಾಡ್ತಾ ಮಾಡ್ತಾ ಗಣಪತಿ ಅದನ್ನ ಬರಿತಾ ಬರಿತಾ 10 ದಿನಗಳಾಗತ್ತೆ. ಇವ್ರದ್ದು ರಿಸೈಟ್ ಮಾಡೋದು, ವೇದವ್ಯಾಸ ರಿಸೈಟ್ ಮಾಡೋದು ಮುಗಿಯತ್ತೆ. ಅವಾಗ ಕಣ್ಬಿಟ್ಟು ನೋಡ್ತಾರೆ, ಗಣಪತಿ ಸೂರ್ಯನಂತೆ ಫುಲ್ ಹೀಟ್ ಆಗ್ಬಿಟ್ಟು ಹಾಟ್ ಆಗಿ ಬರ್ನ್ ಆಗ್ತಾ ಇರ್ತಾನೆ. He'll be extremely in hot temperature Ganapati. ಅದಕ್ಕೆ ತಕ್ಷಣ ವೇದವ್ಯಾಸರು ಗಣಪತಿನ ಕರ್ಕೊಂಡು ಹೋಗಿ ನೀರಲ್ಲಿ ಮುಳುಗಿಸ್ತಾರೆ. ಸೊ that ಗಣಪತಿಯ ಆ ತಾಪಮಾನ ಕಡಿಮೆ ಆಗಲಿ ಅಂತ ಅಂದ್ಬಿಟ್ಟು. ಹಾಗೆ ಅವನಿಗೆ ಕರ್ಕೊಂಡು ಹೋಗಕ್ಕೆ ಮುಂಚೆ ಹೇಳೋದು, ಮಡ್ ಅಂತಂದರೆ ಕ್ಲೇನ ಹಚ್ತಾರೆ. ಸೊ ಈಗ ತಂಪಾಗಲಿ ಅಂತ ಅಂದ್ಬಿಟ್ಟು. ಸೊ ಆ ಒಂದು ದೇಹನ ಗಣಪತಿ ತಂಪು ಮಾಡೋಕ್ಕೆ ನೀರಲ್ಲಿ ಮುಳುಗ್ಸೋದು. ಅದೇ ಒಂದು ಸಂಪ್ರದಾಯ ನಾವು ಇವತ್ತರೆಗೂ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ 11ನೇ ದಿನ ನಾವು ಯೂಶಲಿ ಗಣಪತಿ ಐಡಲ್ನ ವಿಸರ್ಜನೆ ಮಾಡೋದು. ಈ ಹಿಸ್ಟ್ರಿಯ ಕಥೆ ನಿಮಗೆ ಗೊತ್ತಿತ್ತಾ? ಅದ್ರ ಜೊತೆಗೆ ಬೇರೆ ಏನು ಕಥೆಗಳು ನೀವು ಗಣೇಶ ಚತುರ್ಥಿ ಸಂಬಂಧಿಸಿದಂಗೆ ನೀವು ಕೇಳಿದ್ದೀರಾ? ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ಸರಿ ಭೇಟಿಯಾಗೋಣ. ನಮಸ್ಕಾರ.